ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಕೀರ್ತಿ. ಇವತ್ತಿನ ರೆಸಿಪಿ ಏನಂದರೆ ಸಿಂಪಲ್ಲಾಗಿ ಒಂದು ಪಡ್ಡು ರೆಸಿಪಿ ತೋರಿಸ್ತಾ ಇದ್ದೀನಿ. ಅಂದರೆ ಇದು ರವಾ, ಅಂದರೆ ಚಿರೋಟಿ ರವೆ ಹಾಕಿ ಮಾಡ್ತಾ ಇರೋದು. ಸಿಂಪಲ್ಲಾಗಿ ಇದಕ್ಕೆ ಸೋಡಾದು ಏನೂ ಹಾಕಿಲ್ಲ, ಸಿಂಪಲ್ಲಾಗಿ ಮಾಡ್ತಾ ಇದ್ದೀನಿ. ಯಾವ ರೀತಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಇವಾಗ ಪೂಜೆ, ರಂಗೋಲಿ. ಮೊದಲಿಗೆ ನಾನು ಗಟ್ಟಿಯಾದ ಮೊಸರನ್ನು ತಗೊಂಡು ಅದನ್ನು ಸ್ವಲ್ಪ ನೀರು ಹಾಕೊಂಡು ಮಜ್ಜಿಗೆ ರೀತಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಮೊದಲಿಗೆ ನಾನು ಒಂದು ಗ್ಲಾಸ್ ರವಾವನ್ನು ತಗೊಂಡಿದ್ದೀನಿ. ಅಂದರೆ ನಿಮಗೆ ಎಷ್ಟು ಬೇಕಷ್ಟು ತಗೋರಿ ಅಂತ. ಉಳ್ಳಾಗಡ್ಡಿ ಹಂಗೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಆಮೇಲೆ ನಿಮಗೆ ಕಂಟೆಸ್ಟ್ ಯಾವ ರೀತಿ ಅಂತ ಗೊತ್ತಾಗ್ತದಲ್ಲ ಇಲ್ಲಿ ಇವಾಗ ನೋಡಿ, ಈ ಹದಕ್ಕೆ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದನ್ನು ಸ್ವಲ್ಪ ರೆಸ್ಟ್ ಮಾಡಲು ಬಿಡ್ರಿ, ಚಲೋ ಆಗಿ ನೆನಿತೈತಿ ಅದಕ್ಕೆ. ಆಮೇಲೆ ಇದಕ್ಕೆ ಪಡ್ಡಿನ ಪಾತ್ರೆಯನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಇದು ಮಿಕ್ಸ್ ಮಾಡಿರುವ ರವೆ ಮಿಶ್ರಣವನ್ನು ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋರಿ, ನಾ ಸ್ವಲ್ಪ ಹಾಕೊಳಕತ್ತಿದ್ನಿ ಅಷ್ಟು. ನಂದು ಸ್ವಲ್ಪ ಪಡ್ಡಿನ ಮಣಿ ಸಣ್ಣದ ಇತ್ತು ರೀ, ಅದಕ್ಕೆ ನಾ ಅಷ್ಟು ಸಣ್ಣದ ಹಾಕ್ಕೊಂಡಿದ್ದೆ ಅಷ್ಟೇ. ಈ ಪಡ್ಡು ಅಂತ ತುಂಬ ಚಲೋ ಆಗಿ ಬಂದಿದ್ದು, ಕ್ರಿಸ್ಪಿಯಾಗಿ ಬಂದಿದ್ದು, ಮತ್ತು ಕಲರ್ ಒಂದು ಸ್ವಲ್ಪ ಡಿಫ್ರೆಂಟ್ ಬಂದಿದ್ದು ಅಷ್ಟೇ. ಒಂದು ಸ್ವಲ್ಪ ಬಾಳೋತನ ಫ್ರೈ ಮಾಡಿದ್ದೆ ಅಷ್ಟೇ. ತುಂಬಾ ರುಚಿಯಾಗಿ ಬಂದಿದ್ದು ಪಡ್ಡು ಮಾತ್ರ. ಈ ಪಡ್ಡ ಯಾರಿಗೆ ಇಷ್ಟ ಆಗಿದೆ ಪ್ಲೀಸ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.